ಕೋಲಿ ಸಮಾಜ ST ಮಾಡೇ ಸಾಯುತ್ತೇನೆ, ಬಾಬುರಾವ್ ಚಿಂಚನಸೂರು. ಯಾದಗಿರಿ ಜಿಲ್ಲೆಯಲ್ಲಿ ನಡೆದ ನಿಜಶರಣ ಅಂಬಿಗರ ಚೌಡಯ್ಯನ ಜಯಂತ್ಯೋತ್ಸವದಲ್ಲಿ ಮಾತನಾಡಿದ ನಿಜಶರಣ ಅಂಬಿಗರ ಚೌಡಯ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಬಾಬುರಾವ್ ಚಿಂಚನಸೂರು ಹೇಳಿದರು. ಹಲವು ವರ್ಷಗಳ ಹಿಂದೆ ರಾಜಕೀಯ ಮಾಡುತ್ತಾ ಬಂದಿದ್ದೇನೆ. ಪಕ್ಷದಿಂದ ಪಕ್ಷಕ್ಕೆ ಹೋಗಿದ್ದು ನನ್ನ ಸ್ವಾರ್ಥಕ್ಕಾಗಿಯೇ ಅಲ್ಲ, ನನ್ನ ಗಂಗಾಮತ ಕೋಲಿ ಸಮಾಜ ಮೀಸಲಾತಿಗಾಗಿ ಎಂದರು. ನನ್ನ ಬಂಧು ಬಳಗವೆಲ್ಲ ನನ್ನ ಸಮಾಜವೇ, ನನಗೆ ಎಲ್ಲ ಸಮಾಜಕ್ಕಾಗಿ ನನ್ನ ಪ್ರಾಣವನ್ನೂ ತ್ಯಾಗ ಮಾಡಲು ಸಿದ್ಧನಿದ್ದೇನೆ ಎಂದು ಹೇಳಿದರು. ಕೆಲವು ದಿನಗಳ ಹಿಂದೆ ನಡೆದ ಅಪಘಾತದಲ್ಲಿ ಮತ್ತೆ ಬದುಕು ನಡುವೆ ಹೋರಾಟದಲ್ಲಿದ್ದೆ. ಯಮಧರ್ಮರಾಜನಿಗೆ ಹೇಳಿರುವೆ, ನನ್ನ ಗಂಗಾಮತ ಕೋಲಿ ಸಮಾಜವನ್ನ ST ಮೀಸಲಾತಿ ನೀಡಿಯೇ ಸಾಯುತ್ತೇನೆ ಎಂದು. ದೇವೇಂದ್ರಪ್ಪ ಬೋಯಿನ್ ಚಿಂತಕುಂಟಿ ಮಾತನಾಡಿ, ಗಂಗಾಮತ ಕೋಲಿ ಸಮಾಜವನ್ನ ST ಮೀಸಲಾತಿಗಾಗಿ ನಾವೆಲ್ಲ ಒಗ್ಗಟ್ಟಾಗಿ.
ತಂದೆನೇ ಇಲ್ಲ, ಮಕ್ಕಳಿಲ್ಲ, ಅಂತವರಿಲ್ಲ. ಸಮಾಜವೇ ಸೋದರರು, ಸಮಾಜವೇ ಬಂಧು, ಸಮಾಜವೇ ಅಂತರು, ನನ್ನ ಸಮಾಜವೇ ನನ್ನ ತಾಯಿ. ಆದ ಕಾರಣ ಬಾಬುರಾವ್ ಚಿಂತದ ಒಂದು ಪ್ರತಿಜ್ಞೆ, ಬಾಬುರಾವ್ ಚಿಂತನ ಪ್ರತಿಜ್ಞೆ ಈ ಕೋಲಿ ಸಮಾಜ ST ಮಾಡಿ ಸಾಯ್ಬೇಕಂತ ನಾ ಪ್ರತಿಜ್ಞೆ ಕೊಟ್ಟು ಇವತ್ತಿನ ದಿವಸ ನಾನು ಅಧಿಕಾರದಲ್ಲಿದ್ದಾಗ ಪಾಪ ಗೊತ್ತಿಲ್ಲ, ನಾನು ಅಧಿಕಾರದಲ್ಲಿದ್ದಾಗ ವೀರಪ್ಪ ಮೊಯ್ಲಿ ಮುಖ್ಯಮಂತ್ರಿ ಇದ್ದಾಗ ಗಂಗಾವತಿಯಲ್ಲಿ ಬಹಳ ಸಮಾವೇಶ, ಎಂಟತ್ತು ಲಕ್ಷ ಜನ ಸೇರಿಸಿ ಬಹಳ ಸಮಾವೇಶ ಸೇರಿಸಿ ದೊಡ್ಡ ಪ್ರಮಾಣದ ಸೇರಿಸಿ ಕೆಗ್ಗರೆ ಬಂದಂತ ಘೋಷಣೆ ಮಾಡಿದೆ ಕೋಲಿ ಅಂತ. ಕೆಗ್ಗರೆ ಬಂದು ಯಾರು ತಂದಾರ ಅದು ಬಾಬುರಾವ್ ಚಿಂತನ. ಏನಾಗಿದೆ, ನಾ ಏನ್ ಕೆಲಸ ಮಾಡಿ ನನ್ಗೆ ಯಾರು ಪ್ರಚಾರ ಮಾಡ್ತಾರೆ, ಯಾರು ಹೇಳ್ತಾರೆ. ಕೆಗ್ಗರೆ ಬಂದು ನಿಮ್ಗೆ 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 ಗೊತ್ತಿದೆ ಮಲ್ಲಿಕಾರ್ಜುನ ಅವಾಗ ವೀರಪ್ಪ ಮೊಯ್ಲಿ ಮುಖ್ಯಮಂತ್ರಿ ಇದ್ದರು. ಅವ್ರಿಗೆ ಹಿಂದುಳಿದವ್ರ ಜಾತಿ ಮೇಲೆ ಬಹಳ ಅಭಿಮಾನ. ನಾನು ಹೇಳಿದೆ, ನನಗೆ ತಾಯಿ ಇಲ್ಲ, ತಂದೆ ಇಲ್ಲ, ಮಕ್ಕಳಿಲ್ಲ, ನನ್ನ ಸಮಾಜವೇ ತಾಯಿ ತಂದೆ, ನಮ್ಮ ಸಮಾಜವೇ ಬಂದು, ನಮ್ಮ ಸಮಾಜವೇ ಸರ್ವಸ್ವ. ಕೆಗ್ಗರೆ ಬಂದಂತ ಘೋಷಣೆ ಮಾಡಕ್ ಹೋದಾಗ ವೀರಪ್ಪ ಮೊಯ್ಲಿಯವರು, ಬಾಬುರಾವ್ ಚಿಂಚನಸೂರು ಮಕ್ಕಳಿಲ್ಲದೆ ಕೊರಗದೆ ಸಮಾಜವೇ ಸೋದರು, ಸಮಾಜವೇ ಬಂದು, ಸಮಾಜವೇ ಸಂತಸ ಪೂಜೆ ಮಾಡಾಯ್ತಲ್ಲ. ಬಾಬುರಾವ್ ಚಿಂತನ ಬೆಳೀತದೆ. ಇವತ್ತಿನ ಹಿಂದಿನ ದಿನ ಕೆಗ್ಗರೆ ಬಣ್ಣದ ಜಾರಿಗೆ ಬಂತು ವೀರಪ್ಪ ಮೊಯ್ಲಿ. ಆಮೇಲೆ ಎರಡನೇದು ಎಚ್ ಎಂ ಕೃಷ್ಣ ಸ್ವಲ್ಪ ನಲ್ಲಿ ಸಪ್ತ ಖಾತೆ ಸಚಿವ ಏಳು ಖಾತೆ ಹೊಂದಿಲ್ಲ. ಅವಾಗ ಅದೇನಾಯ್ತು, ಪೊಲೀಸ್ ಸಮಾಜ ಎಸ್ ಟಿ ಮಾಡಬಾರ್ದು ಅಂತಂದು ಒಂದು ರಿಪೋರ್ಟ್ ಇತ್ತು ಹನುಮಂತ ಬಾಲಚಕ್ರವರ್ತಿ. ನಾನು ಅವಾಗಲೂ ಎಸ್ ಎಂ ಕೃಷ್ಣ ಕರೆಸಿ ದೊಡ್ಡ ಸಮಾವೇಶ ಮಾಡಿ ಪೊಲೀಸ್ ಸಮಾಜ ಎಸ್ ಟಿ ಮಾಡ್ಬೇಕಂತಂದು ಸೆಂಟ್ರಲ್ ರೆಕಮೆಂಡ್ ಮಾಡ್ಕಂತ, ಅಂದ್ರೆ ಕೇಂದ್ರ ಸರ್ಕಾರದವ್ರು ಮಾಡಿ ಎಸ್ ಟಿ ಎಸ್ ಎಂ ಕೃಷ್ಣವರು ಸೇವಿದ್ದಾಗ ನಾನು ಸಪ್ತ ಖಾತೆ ಸಚಿವಿದ್ದ. ಅವಾಗ ಪೊಲೀಸ್ ಸಮಾಜ ನಾನು ಕೋಲಿ ಸಮಾಜ ಮೂವತ್ಮೂರು ಕೋಟಿ ಕೋಲಿ ಸಮಾಜ ಮೂವತ್ಮೂರು ಕೋಟಿ ಯಾವಾಗ ಯಾವಾಗ ಅಧಿಕಾರಕ್ಕೆ ಸಿಕ್ಕರೆ ನಾನು ತಗ ಮೂರು ಸಬ್ಜೆಕ್ಟ್ ಸಹಾಯ ಹಾಕ್ಬಿಡ್ತಾರೆ. ನನ್ನ ಮೇಲೆ ಎರಡು ಮಂದಿ ಸಹಾಯ ಮಾಡಿದ್ರು. ಎಸ್ ಎಂ ಸಪ್ತ ಖಾತೆ ಮಂತ್ರಿದ್ದೆ. ಮೂವತ್ಮೂರು ಕೋಟಿ ಕೋಲಿ ಸಮಾಜ ದೇವಸ್ಥಾನ.
ನಮಸ್ಕಾರ, ನನ್ನ ಹೆಸರು ದೇವೇಂದ್ರಪ್ಪ ಚಿಂತಗುಂಟ, ಯುವ ಮುಖಂಡರು, ಕೋಲಿ ಸಮಾಜ. ಆ, ಇವತ್ತು ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತಿ ಯಾದಗಿರಿ ಹಾಗೂ ನಗರಸಭೆ ಮತ್ತು ವಿವಿಧ ಇಲಾಖೆಯಿಂದ ಯಾದಗಿರಿ ನಗರದಲ್ಲಿ ಬಹಳ ವಿಜೃಂಭಣೆಯಿಂದ ಆ, ನಿಜಶರಣ ಅಂಬಿಗರ ಚೌಡಯ್ಯನವರ ಒಂಬತ್ನೂರ ಐದನೇ ಜಯಂತ್ಯೋತ್ಸವವನ್ನು ಬಹಳ ವಿಜೃಂಭಣೆಯನ್ನು ಇಂದ ಆಚರಿಸಿದರು. ಆ, ಅದೇ ರೀತಿಯಾಗಿ ಜಿಲ್ಲೆಯಲ್ಲಿರ್ತಕ್ಕಂಥ ಆ, ಯುವ ನಾಯಕರು, ಯುವ ಮುಖಂಡರು ಹಾಗೂ ಅದೇ ರೀತಿಯಾಗಿ ಆ, ಹಿರಿಯ ಮುಖಂಡರು ಸಹಿತ ಮಹಿಳೆಯರು ಭಾಗವಹಿಸಿದರು. ಆ, ಮೆರವಣಿಗೆ ಅಂತಂದರೆ ಬಹಳ ವಿಜೃಂಭಣೆ, ಕಳೆದ ವರ್ಷದಕ್ಕಿಂತ ಈ ವರ್ಷವೂ ಕೂಡ ಬಹಳ ವಿಜೃಂಭಣೆಯಿಂದ ನಡೀತು. ಆ, ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀ ಬಾಬುರಾವ್ ಚಿಂಚನಸೂರ್ ಸಾಹೇಬರು, ನಿಜಶರಣ ಅಂಬಿಗರ ಚೌಡಯ್ಯ ಆ, ನಿಗಮ ಮಂಡಳಿ ಬೆಂಗಳೂರು ಇವರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಅದೇ ರೀತಿಯಾಗಿ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ಕುಮಾರಿ ಲಲಿತಾ ಅನ್ಪೂರ್ ನಗರಸಭೆ ಅಧ್ಯಕ್ಷರು ಇವರು ಸಹಿತ ಆ, ಆ, ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದರು. ಆ, ಸದರಿ ಸಭೆಯಲ್ಲಿ ಸನ್ಮಾನ್ಯ ಶ್ರೀ ಬಾಬುರಾವ್ ಚಿಂಚನಸೂರ್ ಸಾಹೇಬರು, ಕಳೆದ ನಲವತ್ತು ವರ್ಷದಿಂದ ನಾನು ಆ, ಆ, ಕೋಲಿ ಕಬ್ಬಲಿಗ ಸಮಾಜವನ್ನು ನಾನು ಎಷ್ಟಿಗೆ ಸೇರ್ಸೋಕ್ಕೆ ನಾನು ನಲವತ್ತು ವರ್ಷದಿಂದ ಪರಿಶ್ರಮ ಪಡ್ತಾ ಇದ್ದೇನೆ. ಆದರೆ ಇನ್ನೂ ಆಗ್ತಾ ಇಲ್ಲ. ನನ್ನ ಜೀವಂತ ಇರುವವರೆಗೂ, ಒಂದು ಕೊನೆ ಆಶಯ ಇರುವವರೆಗೂ ಸಹಿತ ನಾನು ಕೋಲಿ ಸಮಾಜಕ್ಕೆ ನಾನು ಹೋರಾಡುತ್ತೇನೆ ಅಂತಂದು ಅವರು ಪ್ರಸ್ತಾಪ ಮಾಡಿದರು. ಅವ್ರಿಗೂ ಧನ್ಯವಾದ ಧನ್ಯವಾದಗಳನ್ನು ಸಲ್ಲಿಸೋಕ್ಕೆ ಇಚ್ಛೆ ಪಡ್ತೀನಿ. ಗಂಗಾಮತ ಮತ್ತು ಕೂಲಿ ಸಮಾಜದ ವತಿಯಿಂದ ಅವರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಯಾಕಂದರೆ ಯಾವತ್ತೂ ಸಹಿತ ಅವರಿಗೆ ಆ, ಬೆನ್ನೆಲುಬಾಗಿ ನಿಂತೇವೆ ಅಂತಕ್ಕಂಥ ಒಂದು ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿ ಮಾತನಾಡಿದಂಥ ಕುಮಾರಿ ಲಲಿತಾ ಅನ್ಪೂರ್ ಮೇಡಮ್ ಅವರು, ಕೂಲಿ ಸಮಾಜದ ಒಂದು ಎಸ್ ಟಿ ಸೇರ್ಸಕ್ಕೆ ನಮ್ಮ ಪ್ರಯತ್ನ ಮೀರಿ ನಾವು ಹೋರಾಟದ ಮುಖಾಂತರ, ಆ, ಕೂಗೋದ್ರ ಮುಖಾಂತರ ಆಗಲ್ಲ ಮತ್ತು ಶಾಸನಬದ್ಧವಾಗಿ ನಮ್ಮ ಹಕ್ಕುಗಳನ್ನು ಪಡ್ಕೋಬೇಕಂತಂದು ಎಲ್ರಿಗೂ, ಯುವ ಮುಖಂಡರಿಗೂ ಮತ್ತು ಹಿರಿಯ ಮುಖಂಡರಿಗೂ ಸಹಿತ ಕಿವಿ ಮಾತನ್ನು ಹೇಳಿರ್ತಕ್ಕಂಥದ್ದು ಈ ಸಂದರ್ಭದಲ್ಲಿ ಸ್ಮರಿಸ್ಕೋಬಹುದಾಗುತ್ತೆ. ಯಾಕಂತಂದರೆ ಹೋರಾಟದ ಮುಖಾಂತರ, ಕೂಗೋದ್ರ ಮುಖಾಂತರ ಆಗಲ್ಲ ಅಂತಕ್ಕಂಥ ಒಂದು ಆ, ಹೇಳಿದ್ದು. ಯಾಕಂದ್ರೆ ಕೂಗಿದ್ರೆ ಆಗ್ತದ ಅಂತಕ್ಕಂಥ ಮಾತೊಂದು ನಮ್ಮ ಜನರಲ್ಲಿತ್ತು. ಯಾಕಂದ್ರೆ ಶಾಸನಬದ್ಧವಾಗಿ ತೆಗೆದುಕೊಳ್ಬೇಕು ಅಂತಕ್ಕಂಥ ಮಾತನ್ನು ಭಾಳ ಸ್ಪಷ್ಟವಾಗಿ ತಿಳಿಸಿದರು. ಅವರಿಗೂ ಸಹಿತ ನಮ್ಮ ಯಾದಗಿರಿ ಜಿಲ್ಲಾ ವತಿಯಿಂದ ಹಾಗೂ ಕಲ್ಯಾಣ ಕರ್ನಾಟಕದ ಒಂದು ಕೂಲಿ ಕಬ್ಬಲಿಗ ಗಂಗಾಮತ ಸಮಾಜಸ್ಥರು ಅವರ ಬೆನ್ನಿಂದ ಇರ್ತವೆ ಅಂತಕ್ಕಂಥ ಮಾತನ್ನು ಸಹಿತ ನಾನು ವೈಯಕ್ತಿಕವಾಗಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಸದರಿ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿದ್ರು. ಯಾಕಂದರೆ ಎಲ್ಲರೂ ಭಾಗವಹಿಸ್ತಕ್ಕಂಥ ಹುಮ್ಮಸ್ಸು ನೋಡಬೇಕಾದ್ರೆ ಎಸ್ ಟಿಗಾಗಿ ನಾವು ಹೋರಾಟ ಮಾಡುವುದರಾಗಿ ಶಾಸನಬದ್ಧವಾಗಿ ನಾವು ಸವಲತ್ತುಗಳನ್ನು ತೆಗೆದುಕೊಳ್ಳತಕ್ಕಂಥದ್ದು, ನಾವು ಎಸ್ ಟಿ ಪ್ರಮಾಣ ಪತ್ರ ಪಡೆದೇ ತೀರ್ತಂತಹ ಒಂದು ಒಂದು ಹುಮ್ಮಸ್ಸು ನಮ್ಮಲ್ಲಿ ಇತ್ತು. ಇದೇ ಹುಮ್ಮಸ್ಸು ರಾಜ್ಯ ಮಟ್ಟದಲ್ಲಿ ಆಗಿರ್ಬೋದು, ರಾಷ್ಟ್ರ ಮಟ್ಟದಲ್ಲಿ ಆಗಿರ್ಬೋದು, ಒಂದು ಯಶಸ್ವಿಯಾದಂಥ ಒಂದು ಹೋರಾಟ ನಮ್ಮದಾಗಲಿ ಅಂತಂದು ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ನಮಸ್ಕಾರ. ಓಕೆ.
ನಾಯಕರ ಹಿಂದೆ ಇದ್ದೇವೆ. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಒಪ್ಪಿಸುವಂತ ಕೆಲಸ ನಾಯಕರು ಮಾಡಲಿ. ಹೋರಾಟ ಸತ್ಯಾಗ್ರಹ ಮಾಡುವಂತ ಕೆಲಸ ಮಾಡಲು ಹಗಲು ರಾತ್ರಿ ಸಿದ್ಧರಿದ್ದೇವೆ. ನನ್ನ ವೈಯಕ್ತಿಕವಾಗಿ ಸಮಾಜವನ್ನ ಸಂಘಟಿಸಲು ಪ್ರಾರಂಭಿಸುತ್ತಿದ್ದೇನೆ. ಸಮಾಜದಲ್ಲಿ ಮೀಸಲಾತಿಗಾಗಿ, ಸಮಾಜಕ್ಕಾಗಿ ಹೋರಾಟ ಮಾಡಲು ನಾನು ಸಿದ್ಧನಾಗಿದ್ದೇನೆ ಎಂದು ಮಾಧ್ಯಮದ ಮುಖಾಂತರ ತಿಳಿಸುತ್ತೇನೆ ಎಂದು ಹೇಳಿದರು. D K Devendra, C nine Kannada, Yadgir.